Huli, Simha mattu Ili – Buddiya Vijaya. ಒಮ್ಮೆ ಹತ್ತಿರದ ಎರಡು ಕಾಡುಗಳಲ್ಲಿ ಎರಡು ಮಹಾಪ್ರಭಾವಿ ಪ್ರಾಣಿಗಳು ವಾಸಿಸುತ್ತಿದ್ದವು, ಹುಲಿ ಮತ್ತು ಸಿಂಹ. ಹುಲಿ ತನ್ನ ವೇಗ ಮತ್ತು ಬಲದಿಂದ ಹೆಮ್ಮೆಪಡುವುದು, whereas ಸಿಂಹ ತನ್ನ ಗಂಭೀರತೆ ಮತ್ತು ಶಕ್ತಿಯಿಂದ ರಾಜ ಎನಿಸಿಕೊಳ್ಳುತ್ತಿತ್ತು. ಇವೆರಡೂ ಯಾವುದು ಜಗತ್ತಿನ ನಿಜವಾದ ಅರಸು ಎಂಬುದರ ಬಗ್ಗೆ ತಕರಾರು ಮಾಡಿಕೊಂಡಿದ್ದವು. ಒಂದು ದಿನ ಇವೆರಡೂ ಕಾಡಿನ ಮಧ್ಯೆ ಭೇಟಿಯಾದವು. ಹುಲಿ, ನಾನು ಶ್ರೇಷ್ಠ ಏಕೆಂದರೆ ನನ್ನ ದಾಳಿ ಶಕ್ತಿಶಾಲಿ ಮತ್ತು ನನ್ನ ಬೇಗಾನ್ನು ಯಾರೂ ಎದುರಿಸಲು ಸಾಧ್ಯವಿಲ್ಲ. ಸಿಂಹ, ನಾನು ನಿಜವಾದ ರಾಜ ಏಕೆಂದರೆ ನಾನು ಧೈರ್ಯ ಮತ್ತು ಬುದ್ಧಿಯ ಪ್ರತೀಕ. ನನ್ನ ಗರ್ಜನೆ ಮಾತ್ರವೇ ಇಡೀ ಕಾಡನ್ನು ನಡುಗಿಸುತ್ತದೆ. ಹೀಗೆ ವಾದಿಸಿದವರೆಲ್ಲ ಹತ್ತಿರದ ಚಿಕ್ಕ ಇಲಿ ಆ ವಾದ ಕೇಳಿತು. ಅದು ನಗುತ್ತಾ ಹೇಳಿತು, ನಿಮ್ಮಿಬ್ಬರಲ್ಲೂ ಯಾವನು ಶ್ರೇಷ್ಠನೆಂಬುದನ್ನು ನಾನು ತೋರಿಸಬಹುದು. ಆದರೆ ನೀವು ನನ್ನ ಒಂದು ಪರೀಕ್ಷೆಯನ್ನು ಎದುರಿಸಬೇಕು. ಹುಲಿ ಮತ್ತು ಸಿಂಹ ನಕ್ಕುವು, ಆದರೆ ಕುತೂಹಲದಿಂದ ಕೇಳಿದವು, ಏನಿದು ಪರೀಕ್ಷೆ? ಪರೀಕ್ಷೆ? ಇಲಿಯ ನಿಯಮ ಪ್ರಕಾರ ಹುಲಿ ಮತ್ತು ಸಿಂಹ ಎರಡೂ ಆ ಕಾಡಿನಲ್ಲಿ ನಿಲ್ಲಬೇಕಾಗಿತ್ತು. ಯಾರೇ ಮೊದಲಿಗೋ ಕಾಡಿನ ಆಳವಾದ ಹೊಂಡವನ್ನು ಹಾರಿ ದಾಟಿದರೆ ಅವನೇ ಶ್ರೇಷ್ಠ. ಹುಲಿ ತನ್ನ ವೇಗವನ್ನು ನಂಬಿ ಮುಂದೆ ಬಂದು ದೀಪ್ತವಾಗಿ ಹಾರಿತು, ಆದರೆ ಅದು ಮಧ್ಯೆ ತಲುಪಿದಾಗ ಅದರ ಕಾಲು ಜಾರಿ ಕೆಳಗೆ ಬಿದ್ದಿತು. ಸಿಂಹ ಹಸಿವು, ಸಿಡುಕು ಮತ್ತು ತನ್ನ ಶಕ್ತಿಯನ್ನು ವಿಶ್ವಾಸವಾಗಿ ಮುಂದೆ ಹಾಕಿತು, ಆದರೆ ಅದು ಭಾರದಿಂದ ಹೊಂಡದ ಬದಿಯಲ್ಲಿ ಕೊಚ್ಚಿತು. ಇಲಿಯೇ ಚಿಕ್ಕ ಇಲಿ ಮುಗುಳ್ನಗೆ ಹೊತ್ತಿಕೊಂಡು ಹೇಳಿತು, ನಿಮ್ಮಿಬ್ಬರಿಗಿಂತ ನಾನೇ ಬುದ್ಧಿವಂತ. ನಾನು ಈ ಹೊಂಡವನ್ನು ಹಾರಿ ದಾಟಲು ಬೇಕಾದರೆ ನನಗೊಂದು ಸುಲಭ ಮಾರ್ಗ ಇದೆ. ಹುಲಿ ಮತ್ತು ಸಿಂಹ ಅದನ್ನು ಅಚ್ಚರಿಯಿಂದ ನೋಡುತ್ತಾ, ಹೌದಾ? ಹೇಗೆ ಎಂದು ಕೇಳಿದವು. ಇಲಿ ನಗುತು, ಹೊಂಡದ ಪಕ್ಕದಲ್ಲಿದ್ದ ಒಂದು ಕಟ್ಟೆಮರದ ಮೇಲಿಂದ ಸರಳವಾಗಿ ಹತ್ತಿ ಅದರ ಬುಡದಿಂದ ಅಡ್ಡಲಾಗಿ ನಡೆಯುತ್ತಾ ಹೊಂಡವನ್ನು ದಾಟಿತು. ನಾನು ಶಕ್ತಿಯಲ್ಲ, ವೇಗದಲ್ಲ ಅಥವಾ ಗರ್ಜನೆಯಲ್ಲಿ ಇಲ್ಲ, ಆದರೆ ಬುದ್ಧಿಯಿಂದ ನಾನು ನಿಮ್ಮನ್ನು ಸೋಲಿಸಿದ್ದೇನೆ ಎಂದು ಇಲಿ ಘೋಷಿಸಿತು. ಹುಲಿ ಮತ್ತು ಸಿಂಹ ತಲೆಕುಣಿಯುತ್ತಾ ಒಪ್ಪಿಕೊಂಡವು. ನಿಜ, ಬುದ್ಧಿಯು ಯಾವಾಗಲೂ ಶಕ್ತಿಗಿಂತ ದೊಡ್ಡದು. ಆ ದಿನದಿಂದ ಇಬ್ಬರೂ ಪ್ರೀತಿಯಿಂದ ಸಹಜೀವನ ನಡೆಸಲು ತೀರ್ಮಾನಿಸಿದರು, ಏಕೆಂದರೆ ಅವು ಬುದ್ಧಿಯನ್ನು ಗೌರವಿಸುವುದನ್ನು ಕಲಿತಿದ್ದವು. ಪಾಠ: ಕೇವಲ ಶಕ್ತಿ ಅಥವಾ ವೇಗ ಸಾಕು, ಆದರೆ ಬುದ್ಧಿಯೇ ನಿಜವಾದ ಶಕ್ತಿ.